ಎಲ್ರಿಗೂ ನಮಸ್ಕಾರ. ತಮಗೆಲ್ರಿಗೂ ಗೊತ್ತಿರುವ ಹಾಗೆ ಪ್ರತಿ ವರ್ಷ ಪಲ್ಸ್ ಪೋಲಿಯೋ ಅಭಿಯಾನವನ್ನು ನಾವು ಹಮ್ಮಿಕೊಳ್ತಕ್ಕಂಥದ್ದು. ಕರ್ನಾಟಕದಲ್ಲಿ ಇವತ್ತು ಮತ್ತು ನಮ್ಮ ದೇಶದಲ್ಲೂ ಆ, ಪೋಲಿಯೋ ಮುಕ್ತ ದೇಶ ಆಗಿರುವಂಥದ್ದು ಭಾಳ ಒಂದು ಸಂತಸದ ವಿಷಯ. ದಶಕಗಳಿಂದ ಈ ಒಂದು ರೋಗದಿಂದ ನಿವಾರಣೆ ಮಾಡಿಕೊಳ್ತಕ್ಕಂಥದ್ದಕ್ಕೆ ನಮ್ಮ ಸರ್ಕಾರಗಳು ಮತ್ತು ಅನೇಕ ಸಾರ್ವಜನಿಕ ಸಂಘಟನೆಗಳನ್ನು ಕೈ ಜೋಡಿಸಿ ಇವತ್ತು ಈ ಅಭಿಯಾನ ಭಾಳ ಯಶಸ್ವಿಯಾಗಿರುವಂಥದ್ದು. ಆದರೂ ಕೂಡ ಕೆಲವು ನೆರೆ ಆ, ದೇಶಗಳಲ್ಲಿ ಈ ಪೋಲಿಯೋ ಕಾಣಿಸ್ಕೊಳ್ತಾ ಇರ್ತಕ್ಕಂಥದ್ದು ಒಂದು ಆತಂಕದ ವಿಷಯ ಅಂತ ಹೇಳೋದಕ್ಕೆ ಬಯಸ್ತೇನೆ. ಆದ್ದರಿಂದ ನಾವು ಕಡ್ಡಾಯವಾಗಿ ಶೂನ್ಯದಿಂದ ಐದು ವರ್ಷದವರೆಗೆ ಇರುವಂಥ ಮಕ್ಕಳಿಗೆ ಆ ಎರಡು ಹನಿ ಲಸಿಕೆಯನ್ನು ಹಾಕೊಳ್ತಕ್ಕಂಥದ್ದು ಬಾಯಿನಲ್ಲಿ, ಅದನ್ನು ಕಡ್ಡಾಯವಾಗಿ ಮಾಡಿಸ್ಕೊಳ್ಬೇಕು. ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕಿಂದ ಇಪ್ಪತ್ತ್ನಾಲ್ಕನೇ ತಾರೀಕುವರೆಗೂ ಈ ಅಭಿಯಾನ ನಡೆಯತಕ್ಕಂಥದ್ದು. ನಿಮ್ಮ ಮನೆಗಳ ಹತ್ತಿರ ಬೂತ್ಗಳನ್ನು ನಾವು ಓಪನ್ ಮಾಡ್ತಾ ಇದ್ದೀವಿ. ಅಲ್ಲಿ ತಮ್ಮ ಮಾಹಿತಿಯನ್ನು ತಾವು ಪಡ್ಕೊಂಡು ಅಲ್ಲಿಗೆ ಭೇಟಿ ಕೊಟ್ಟು ಈ ಒಂದು ಲಸಿಕೆಯನ್ನು ಪಡ್ಕೊಳ್ತಕ್ಕಂಥದ್ದು ತಾವು ಕಡ್ಡಾಯವಾಗಿ ಮಾಡಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಇದರಿಂದ ತಮ್ಮ ಮಕ್ಕಳನ್ನು ಹೊರಗಿಡ್ತಕ್ಕಂಥದ್ದು ಆಗಬಾರ್ದು. ಎಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಿ. ಇವತ್ತು ದೇಶದಲ್ಲಿ ಮ ಪೋಲಿಯೋ ಮುಕ್ತ ಆಗಿದೆ, ಅದೇ ರೀತಿಯಾಗಿ ನಾವು ಮುಂದುವರಿಬೇಕು ಅಂತ ನಾನು ನಿಮ್ಮಲ್ಲಿ ಮನವಿ ಮಾಡ್ತೀನಿ. ಬನ್ನಿ, ನಾವೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸೋಣ. ಡಿಸೆಂಬರ್ ಇಪ್ಪತ್ತೊಂದರಿಂದ ಇಪ್ಪತ್ತ್ನಾಲ್ಕನೇ ತಾರೀಕುವರೆಗೂ ಈ ಒಂದು ಅಭಿಯಾನ ಇರ್ತದೆ. ತಾವೆಲ್ಲರೂ ಅದರಲ್ಲಿ ಬಂದು ಭಾಗವಹಿಸಬೇಕು.